ಡೈರೆಕ್ಟರ್ ಸ್ಪೆಷಲ್ ದೇಶಭಕ್ತಿ ಚಿತ್ರಗಳ ಸರದಾರ ಮನೋಜ್ ಕುಮಾರ್ ಇನ್ನಿಲ್ಲ. ಮನೋಜ್ ಕುಮಾರ್ ಇಪ್ಪತ್ನಾಲ್ಕು ಜುಲೈ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಜನಿಸಿ ಏಪ್ರಿಲ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ತಮ್ಮ ಎಂಬತ್ತೇಳನೇ ವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿದ್ದಾರೆ. ಒಬ್ಬ ಭಾರತೀಯ ನಟ, ಚಲನಚಿತ್ರ ನಿರ್ದೇಶಕ, ಚಿತ್ರಕಥೆಗಾರ, ಗೀತರಚನೆಕಾರ ತಮ್ಮದೇ ಆದ ಅಚ್ಚಳಿಯದ ಛಾಪು ಮೂಡಿಸಿದ್ದರು. ಅವರು ಭಾರತೀಯ ಸಿನಿಮಾ ಇತಿಹಾಸದಲ್ಲಿ ಅತ್ಯಂತ ಯಶಸ್ವಿ ಮತ್ತು ಅತ್ಯುತ್ತಮ ನಟರಲ್ಲಿ ಒಬ್ಬರು. ದೇಶಭಕ್ತಿಯೊಂದಿಗೆ ಚಲನಚಿತ್ರಗಳನ್ನು ನಿರ್ಮಿಸುವುದಕ್ಕೆ ಹೆಸರುವಾಸಿಯಾಗಿದ್ದರು. ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಪದ್ಮಶ್ರೀ ಮತ್ತು ಎರಡು ಸಾವಿರದ ಹದಿನೈದರಲ್ಲಿ ಭಾರತೀಯ ಸಿನಿಮಾ ಮತ್ತು ಕಲೆಗಳಿಗೆ ನೀಡಿದ ಕೊಡುಗೆಗಾಗಿ ಭಾರತ ಸರ್ಕಾರದಿಂದ ಸಿನಿಮಾ ಕ್ಷೇತ್ರದಲ್ಲಿ ಅತ್ಯುನ್ನತ ಪ್ರಶಸ್ತಿಯಾದ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನ ಗೌರವಿಸಲಾಯಿತು. ಮನೋಜ್ ಕುಮಾರ್ ಅವರಿಗೆ ಬಿಎನ್ಎನ್ ತಂಡದ ವತಿಯಿಂದ ನುಡಿನಮನ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಜನಿಸಿದ ಮನೋಜ್ ಕುಮಾರ್ ಒಬ್ಬ ಪ್ರಸಿದ್ಧ ಭಾರತೀಯ ನಟ, ನಿರ್ದೇಶಕ ಮತ್ತು ನಿರ್ಮಾಪಕ. ಹಿಂದಿ ಸಿನಿಮಾದಲ್ಲಿನ ದೇಶಭಕ್ತಿಯ ಪಾತ್ರಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕಗಳಲ್ಲಿ ಶಹೀದ್ ಮತ್ತು ಉಪಕಾರ್ನಂತಹ ಚಿತ್ರಗಳೊಂದಿಗೆ ಅವರ ವೃತ್ತಿ ಜೀವನವು ಉತ್ತುಂಗಕ್ಕೇರಿತು. ಇದು ಅವರಿಗೆ ಭರತ್ ಕುಮಾರ್ ಎಂಬ ಬಿರುದನ್ನ ಗಳಿಸಿತು. ನಟನೆಯ ಹೊರತಾಗಿ ಅವರು ನಿರ್ದೇಶಿಸಿದರು, ಚಿತ್ರಕಥೆಗಳನ್ನ ಬರೆದರು ಮತ್ತು ಹಾಡಿನ ಸಾಹಿತ್ಯವನ್ನ ಸಂಪಾದಿಸಿದರು. ಅವರ ವೈವಿಧ್ಯಮಯ ಪ್ರತಿಭೆಯನ್ನ ಪ್ರದರ್ಶಿಸಿದರು. ತಮ್ಮ ಮೌಲ್ಯಗಳಿಗೆ ಹೊಂದಿಕೆಯಾಗದ ವಾಣಿಜ್ಯ ಪಾತ್ರಗಳನ್ನ ತಿರಸ್ಕರಿಸುವುದಕ್ಕೆ ಹೆಸರುವಾಸಿಯಾದ ಕುಮಾರ್ ಸಾಮಾಜಿಕ ಜವಾಬ್ದಾರಿ ಮತ್ತು ರಾಷ್ಟ್ರೀಯತೆಯನ್ನ ಉತ್ತೇಜಿಸುವ ಚಲನಚಿತ್ರಗಳ ಮೇಲೆ ಕೇಂದ್ರೀಕರಿಸಿದರು. ಸಾವಿರದ ಒಂಬೈನೂರ ಅರವತ್ತೈದರ ಇಂಡೋ ಪಾಕ್ ಯುದ್ಧದ ಸಮಯದಲ್ಲಿ ಭಾರತೀಯ ಸೈನಿಕರಿಗಾಗಿ ಶಹೀದ್ ಚಿತ್ರವನ್ನ ಭಾವನಾತ್ಮಕವಾಗಿ ಪ್ರದರ್ಶಿಸಿದ್ದು ಅವರ ವೃತ್ತಿ ಜೀವನದ ಸ್ಮರಣೀಯ ಕ್ಷಣವಾಗಿದೆ. ವೃತ್ತಿ ಜೀವನದ ಆರಂಭಿಕ ಹೋರಾಟಗಳ ಹೊರತಾಗಿಯೂ ಅವರ ಪರಿಶ್ರಮವು ಶಾಶ್ವತ ಯಶಸ್ವಿಗೆ ಕಾರಣವಾಯಿತು. ಭಾರತೀಯ ಸಿನಿಮಾದಲ್ಲಿ ಅವರ ಪರಂಪರೆಯನ್ನ ಭದ್ರಪಡಿಸಿತು.
ಭರತ್ ಕುಮಾರ್ ಎಂದು ಕರೆಯಲ್ಪಡುವ ಮನೋಜ್ ಕುಮಾರ್ ಒಬ್ಬ ಪ್ರಸಿದ್ಧ ಭಾರತೀಯ ನಟ, ಚಲನಚಿತ್ರ ನಿರ್ದೇಶಕ, ಚಿತ್ರಕಥೆಗಾರ, ಗೀತರಚನೆಕಾರ ಮತ್ತು ಸಂಪಾದಕರಾಗಿದ್ದರು. ಈ ನಟ, ನಿರ್ದೇಶಕ ಮತ್ತು ನಿರ್ಮಾಪಕರು ತಮ್ಮ ಘನತೆ, ಪ್ರತಿ ಪಾತ್ರದಲ್ಲೂ ಹೊಳೆಯುವ ಶಾಂತ ಶಕ್ತಿಗೆ ಹೆಸರುವಾಸಿಯಾಗಿದ್ದರು. ರಾಷ್ಟ್ರೀಯ ಹೆಮ್ಮೆ ಮತ್ತು ಅಚಲ ನೈತಿಕತೆಯ ಪ್ರಬಲ ಪ್ರಜ್ಞೆಯಿಂದ ತುಂಬಿರುವ ಅವರ ಚಲನಚಿತ್ರಗಳು ಅವರ ಸ್ವಂತ ಜೀವನವನ್ನ ಪ್ರತಿಬಿಂಬಿಸುತ್ತೆ. ಅವರು ಈ ಇಮೇಜನ್ನ ಎಚ್ಚರಿಕೆಯಿಂದ ನಿರ್ಮಿಸಿದರು ಮತ್ತು ಅದು ಅವರಿಗೆ ಸಮಾನಾರ್ಥಕವಾಯಿತು. ಅವರು ಶಾಂತ ತೀವ್ರತೆ ಮತ್ತು ಚಿಂತನಶೀಲ ನಡವಳಿಕೆಯನ್ನ ಹೊಂದಿದ್ದರು. ಅವರು ಛಾವಣಿಗಳಿಂದ ಕೂಗುತ್ತಿರುವುದನ್ನ ನೀವು ಕಾಣುವುದಿಲ್ಲ, ಬದಲಾಗಿ ಅವರು ಅಳತೆ ಮಾಡಿದ ಪದಗಳಲ್ಲಿ ಮಾತನಾಡಿದರು. ತಮ್ಮ ಕಾರ್ಯಗಳನ್ನ ಎಚ್ಚರಿಕೆಯಿಂದ ಪರಿಗಣಿಸಿದ ಚಿಂತನಶೀಲ ವ್ಯಕ್ತಿಯನ್ನ ಬಹಿರಂಗಪಡಿಸಿದರು. ಈ ನಿಖರತೆಯು ಅವರ ಚಲನಚಿತ್ರ ನಿರ್ಮಾಣಕ್ಕೂ ವಿಸ್ತರಿಸಿತು. ಅಲ್ಲಿ ಪ್ರತಿಯೊಂದು ವಿವರವನ್ನ ಶ್ರಮದಾಯಕವಾಗಿ ಯೋಜಿಸಲಾಗಿತ್ತು. ಅವರ ಸಮರ್ಪಣೆ ಪೌರಾಣಿಕವಾಗಿತ್ತು. ಲೆಕ್ಕವಿಲ್ಲದಷ್ಟು ಕತೆಗಳು ಅವರ ದಣಿವರಿಯದ ಕೆಲಸದ ನೀತಿ ಮತ್ತು ಪರಿಪೂರ್ಣತೆಗೆ ಅವರ ಅಚಲ ಬದ್ಧತೆಯ ಬಗ್ಗೆ ಹೇಳುತ್ತೆ. ಅವರು ತಮ್ಮನ್ನು ಮತ್ತು ಅವರ ತಂಡವನ್ನ ಅತ್ಯುನ್ನತ ಗುಣಮಟ್ಟವನ್ನ ತಲುಪಲು ಒತ್ತಾಯಿಸಿದರು. ಸಂಪೂರ್ಣ ಧೈರ್ಯದ ಮೂಲಕ ತಮ್ಮ ವೃತ್ತಿ ಜೀವನವನ್ನ ರೂಪಿಸಿದ ಬೇಡಿಕೆಯ ನಿರ್ದೇಶಕ. ಈ ಉತ್ಸಾಹವು ಭಾರತೀಯ ಚಿತ್ರರಂಗದ ಮೇಲೆ ನಿರಾಕರಿಸಲಾಗದ ಪ್ರಭಾವ ಬೀರಿತು. ಅವರು ತಮ್ಮ ತತ್ವಗಳಿಗೆ ಬದ್ಧರಾಗಿದ್ದರು. ಅವರು ಯಾವಾಗಲೂ ತಮ್ಮ ನಂಬಿಕೆಗಳಿಗೆ ಹೊಂದಿಕೆಯಾಗುವ ಪಾತ್ರಗಳು ಮತ್ತು ಯೋಜನೆಗಳನ್ನ ಆರಿಸಿಕೊಂಡರು. ಆಗಾಗ ಅವರ ಚಲನಚಿತ್ರಗಳಲ್ಲಿ ರಾಷ್ಟ್ರೀಯ ಏಕತೆ ಮತ್ತು ಸಾಮಾಜಿಕ ಜವಾಬ್ದಾರಿಯ ವಿಷಯಗಳನ್ನ ಒತ್ತಿ ಹೇಳುತ್ತಿದ್ದರು. ಅವರ ಮೌಲ್ಯಗಳಿಗೆ ಅವರ ಈ ಅಚಲ ಬದ್ಧತೆಯು ಭಾರತೀಯ ಚಿತ್ರರಂಗದ ಆಧಾರ ಸ್ತಂಭವಾಗಿ ಅವರ ಸ್ಥಾನವನ್ನ ಗಟ್ಟಿಗೊಳಿಸಿತು. ಈ ಪರಂಪರೆ ಇಂದಿಗೂ ಪ್ರತಿಧ್ವನಿಸುತ್ತದೆ. ಮನೋಜ್ ಕುಮಾರ್ ಅವರ ವೃತ್ತಿ ಜೀವನವು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಫ್ಯಾಷನ್ ಬ್ರ್ಯಾಂಡ್ನಲ್ಲಿ ಅವರ ನಟನಾ ಚೊಲನ ರಿಟೇಕ್ ಅವರ ನಟನಾ ಚೊಚ್ಚಲ ಪ್ರವೇಶದೊಂದಿಗೆ ಪ್ರಾರಂಭವಾಯಿತು. ಆದರೆ ಆ ಚಿತ್ರವು ಹೆಚ್ಚಾಗಿ ಗಮನ ಸೆಳೆಯಲಿಲ್ಲ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಅವರು ಸಹರಾದಲ್ಲಿ ಕಾಣಿಸಿಕೊಂಡರು. ನಂತರ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಚಾಂದ್ನಲ್ಲಿ ಕಾಣಿಸಿಕೊಂಡರು. ಎರಡೂ ಛಾಪು ಬಿಡಲು ವಿಫಲವಾದವು. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಅವರು ಹನಿಮೂನ್ನಲ್ಲಿ ಕಾಣಿಸಿಕೊಂಡರು. ಆದರೆ ಅದು ಕೂಡ ಗಲ್ಲಾಪೆಟ್ಟಿಗೆಯಲ್ಲಿ ಯಶಸ್ವಿಯಾಗಲಿಲ್ಲ. ಅವರ ಮೊದಲ ಪ್ರಮುಖ ಪಾತ್ರವು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಕಾಂಚ್ ಕಿ ಗುಡಿಯಾದಲ್ಲಿ ಬಂದಿತು. ಆದರೆ ಅದು ಕೂಡ ಗಮನ ಸೆಳೆಯಲಿಲ್ಲ ಮತ್ತು ನಂತರದ ಪಿಯಾ ಮಿಲನ್ ಕಿ ಆಸ್, ಸುಹಾಗ್ ಸಿಂಧೂರ್ ಮತ್ತು ರೇಷ್ಮಿ ರೂಮ್ಗಳಲ್ಲಿನ ಅವರ ಪಾತ್ರಗಳು ಸಹ ಗಮನ ಸೆಳೆಯಲಿಲ್ಲ.
ಆದಾಗ್ಯೂ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅವರು ಮಾಲಾ ಸಿನ್ಹಾ ಅವರೊಂದಿಗೆ ನಟಿಸಿದ ಹರಿಯಾಲಿ ಔರ ರಾಸ್ತಾ ಮತ್ತು ನಂತರ ಶಾದಿ ಡಾಕ್ಟರ್ ವಿದ್ಯಾ ಮತ್ತು ಗೃಹಸ್ಥಿಯಂತಹ ಇತರ ಯಶಸ್ವಿ ಚಲನಚಿತ್ರಗಳೊಂದಿಗೆ ತಮ್ಮ ಮೊದಲ ಪ್ರಮುಖ ವಾಣಿಜ್ಯ ಯಶಸ್ಸನ್ನ ಸಾಧಿಸಿದಾಗ ಒಂದು ಮಹತ್ವದ ತಿರುವು ನೀಡಿತು. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ರಾಜ್ ಖೋಸ್ಲಾ ನಿರ್ದೇಶನದ ನಿಗೂಢ ಥ್ರಿಲ್ಲರ್ ಚಿತ್ರ ವೋ ಕೌನ್ ಥಿ ನಲ್ಲಿ ನಾಯಕನಾಗಿ ಅವರು ತಮ್ಮ ಮೊದಲ ಪ್ರಮುಖ ಯಶಸ್ಸನ್ನ ಗಳಿಸಿದರು. ಈ ಚಿತ್ರವು ಸೂಪರ್ ಹಿಟ್ ಆಯಿತು. ಅದರ ಆಕರ್ಷಕ ಚಿತ್ರಕಥೆ ಮತ್ತು ಮದನ್ ಮೋಹನ್ ಅವರ ಸಾಂಪ್ರದಾಯಿಕ ಸಂಗೀತಕ್ಕಾಗಿ ಪ್ರಶಂಸಿಸಲ್ಪಟ್ಟಿತು. ಇದರಲ್ಲಿ ಲಾಗ್ ಜಾ ಗಲೆ ಮತ್ತು ನೈನಾ ಬರ್ಸೆ ರಿಮ್ಝಿಮ್ ಹಾಡುಗಳು ಸೇರಿವೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮನೋಜ್ ಕುಮಾರ್ ನಿರ್ದೇಶಿಸಿ ನಟಿಸಿದ ರೋಟಿ ಕಪಡಾ ಔರ್ ಮಖಾನ್ ವರ್ಷದ ಅತಿದೊಡ್ಡ ಹಿಟ್ ಮತ್ತು ಸಾರ್ವಕಾಲಿಕ ಬ್ಲಾಕ್ ಬಾಸ್ಟರ್ ಆಯಿತು. ಇದರ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸನ್ಯಾಸಿ ವಾಣಿಜ್ಯಿಕವಾಗಿ ಯಶಸ್ವಿಯಾಯಿತು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ದಸ್ ನಂಬರಿ ತಮ್ಮ ಹ್ಯಾಟ್ರಿಕ್ ಬ್ಲಾಕ್ ಬಾಸ್ಟರ್ ಅನ್ನ ಪರಿಪೂರ್ಣಗೊಳಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತೇಳು ಮತ್ತು ಸಾವಿರದ ಒಂಬೈನೂರ ಎಂಬತ್ತರ ನಡುವೆ ಅವರು ಅಮಾನತ್ ಮತ್ತು ಶಿರ್ಡಿ ಕೆ ಸಾಯಿಬಾಬಾನೊಂದಿಗೆ ಯಶಸ್ಸನ್ನ ಕಂಡರು. ಇವೆರಡು ಗಲ್ಲಾಪೆಟ್ಟಿಗೆಯಲ್ಲಿ ಉತ್ತಮ ಪ್ರದರ್ಶನ ಕೊಟ್ಟವು ಮತ್ತು ಜನಪ್ರಿಯ ಪಂಜಾಬಿ ಚಿತ್ರ ಜಾಟ್ ಪಂಜಾಬಿನೊಂದಿಗೆ ಯಶಸ್ಸನ್ನ ಕಂಡರು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಕುಮಾರ್ ನಿರ್ದೇಶಿಸಿ ನಟಿಸಿದ ಕ್ರಾಂತಿ ಎಂಬ ದೇಶಭಕ್ತಿ ನಾಟಕವು ವರ್ಷದ ಅತಿದೊಡ್ಡ ಹಿಟ್ಟಾಯಿತು. ಇದು ಅವರ ಮೂರನೇ ಸಾರ್ವಕಾಲಿಕ ಬ್ಲಾಕ್ ಬಸ್ಟರ್ ಮತ್ತು ಅವರ ವೃತ್ತಿ ಜೀವನದ ಉತ್ತುಂಗದ ಅಂತ್ಯವನ್ನ ಸೂಚಿಸುತ್ತದೆ. ಕಲ್ಯುಗ್ ಔರ್ ರಾಮಾಯಣ್, ಸಂತೋಷ್, ಕ್ಲರ್ಕ್ ಮತ್ತು ದೇಶವಾಸಿನಂತಹ ಚಲನಚಿತ್ರಗಳು ಗಲ್ಲಾಪೆಟ್ಟಿಗೆಯಲ್ಲಿ ವಿಫಲವಾದವು. ಇದು ಮನೋಜ್ ಕುಮಾರ್ ಅವರ ವೃತ್ತಿ ಜೀವನದಲ್ಲಿ ಕುಸಿತವನ್ನ ಸೂಚಿಸಿತು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅವರು ನಟನೆಯಿಂದ ನಿವೃತ್ತರಾಗುವ ಮೊದಲು ಮೈದಾನ್ ಎ ಜಂಗಲ್ನಲ್ಲಿ ತಮ್ಮ ಕೊನೆಯ ನಟನೆಯನ್ನ ಮಾಡಿದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅವರು ತಮ್ಮ ಮಗ ಕುನಾಲ್ ಗೋಸ್ವಾಮಿ ನಟಿಸಿದ ಜೈ ಹಿಂದ್ ಚಿತ್ರವನ್ನ ನಿರ್ದೇಶಿಸಿದರು. ಆದರೆ ಅದು ಗಲ್ಲಾಪೆಟ್ಟಿಗೆಯಲ್ಲಿ ವಿಫಲವಾಯಿತು. ಇದು ಅವರ ಕೊನೆಯ ನಿರ್ದೇಶನ ಯೋಜನೆಯಾಗಿದೆ. ಅದಕ್ಕೂ ಮುನ್ನ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಮನೋಜ್ ಕುಮಾರ್ ಭಗತ್ ಸಿಂಗ್ ಅವರ ಜೀವನವನ್ನ ಆಧರಿಸಿದ ದೇಶಭಕ್ತಿ ನಾಟಕ ಶಹೀದ್ನಲ್ಲಿ ನಟಿಸಿದರು. ಇದು ಪ್ರಮುಖ ಹಿಟ್ ಆಯಿತು ಮತ್ತು ವಿಮರ್ಶಕರು, ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಂದ ಪ್ರಶಂಸೆ ಗಳಿಸಿತು. ಅವರು ಹಿಮಾಲಯ ಕಿ ಗೋಡ್ ಮೇ ಎಂಬ ಬ್ಲಾಕ್ ಬಾಸ್ಟರ್ ಚಿತ್ರದೊಂದಿಗೆ ತಮ್ಮ ತಾರಶಕ್ತಿಯನ್ನ ಗಟ್ಟಿಗೊಳಿಸಿದರು. ನಂತರ ಗುಮ್ನಾಮ್ನ ಚಿತ್ರದ ಭಾರೀ ಯಶಸ್ಸನ್ನ ಕಂಡರು.
ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಅವರು ಯಶಸ್ವಿ ಪ್ರಣಯ ಥ್ರಿಲ್ಲರ್ ಚಿತ್ರ ದೋ ಬದನ್ಗಾಗಿ ನಿರ್ದೇಶಕ ರಾಜ್ ಖೋಸ್ಲಾ ಅವರೊಂದಿಗೆ ಮತ್ತೆ ಒಂದಾದರು ಮತ್ತು ಶರ್ಮಿಳಾ ಟ್ಯಾಗೂರ್ ಜೊತೆ ಮತ್ತೊಂದು ಹಿಟ್ ಚಿತ್ರ ಸಾವನ್ ಕಿ ಘಾಟಾದಲ್ಲಿ ನಟಿಸಿದರು. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅವರು ಉಪಕಾರ್ ಮೂಲಕ ತಮ್ಮ ನಿರ್ದೇಶನವನ್ನ ಮಾಡಿದರು. ಇದು ಸಾರ್ವಕಾಲಿಕ ಬ್ಲಾಕ್ ಬಸ್ಟರ್ ಆಯಿತು. ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಮತ್ತು ಫಿಲ್ಮ್ಫೇರ್ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿಯನ್ನ ಗೆದ್ದಿತು. ಅವರ ಯಶಸ್ಸು ಪತ್ತರ್ ಕೆ ಸನಂನೊಂದಿಗೆ ಮುಂದುವರಿಯಿತು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಅವರು ರಾಜ್ಕುಮಾರ್ ಮತ್ತು ವಹೀದಾ ರೆಹಮಾನ್ ಅವರೊಂದಿಗೆ ನೀಲ್ ಕಮಲ್ ಚಿತ್ರದಲ್ಲಿ ನಟಿಸಿದರು. ಇದು ಪ್ರಮುಖ ಹಿಟ್ ಆಗಿತ್ತು ಮತ್ತು ಆದ್ಮಿ ಕೂಡ ಮಧ್ಯಮ ಅಭಿನಯದ ಹೊರತಾಗಿಯೂ ಯಶಸ್ವಿಯಾಯಿತು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಆಶಾ ಪರೇಖ್ ಜೊತೆ ನಟಿಸಿದ ಸಾಜನ್ ಸೂಪರ್ ಹಿಟ್ ಆಯಿತು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಪೂರ್ವ ಮತ್ತು ಪಶ್ಚಿಮಗಳ ನಡುವಿನ ಸಾಂಸ್ಕೃತಿಕ ವ್ಯತ್ಯಾಸವನ್ನ ಅನ್ವೇಷಿಸುವ ದೇಶಭಕ್ತಿಯ ಚಿತ್ರವಾದ ಪೂರಬ್ ಔರ್ ಪಶ್ಚಿಮ್ ಯುಕೆನಲ್ಲಿ ಐವತ್ತು ವಾರಗಳಿಗೂ ಹೆಚ್ಚು ಕಾಲ ಪ್ರದರ್ಶನಗೊಂಡು ಭಾರೀ ಯಶಸ್ಸನ್ನ ಕಂಡಿತು. ಯಾದ್ಗಾರ್ ಪೆಹಚಾನ್ ಮತ್ತು ಮೇರಾ ನಾಮ್ ಜೋಕರ್ ಮಿಶ್ರ ಪ್ರತಿಕ್ರಿಯೆಗಳನ್ನ ಪಡೆದರೂ ಅವು ಕೂಡ ಜನಪ್ರಿಯವಾದವು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಅವರು ಬ್ಲಾಕ್ ಬಸ್ಟರ್ ಚಿತ್ರ ಬೇ ಇಮಾನ್ನಲ್ಲಿ ನಟಿಸಿದರು. ಇದು ಅವರಿಗೆ ಅತ್ಯುತ್ತಮ ನಟನೆಗಾಗಿ ಏಕೈಕ ಫಿಲ್ಮ್ಫೇರ್ ಪ್ರಶಸ್ತಿಯನ್ನ ತಂದುಕೊಟ್ಟಿತು ಮತ್ತು ಅವರು ನಿರ್ದೇಶಿಸಿ ನಟಿಸಿದ ಶೋರ್ ವಿಮರ್ಶಾತ್ಮಕ ಮತ್ತು ವಾಣಿಜ್ಯಿಕ ಯಶಸ್ಸನ್ನ ಕಂಡಿತು. ಪದ್ಮಶ್ರೀ, ಉಪಕಾರ್ ಚಿತ್ರಕ್ಕಾಗಿ ಎರಡನೇ ಅತ್ಯುತ್ತಮ ಚಲನಚಿತ್ರ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ, ರಾಜ್ ಕಪೂರ್ ಪ್ರಶಸ್ತಿ, ಉಪಕಾರ್ ಚಿತ್ರಕ್ಕಾಗಿ ಅತ್ಯುತ್ತಮ ನಟ, ಶೋರ್ ಚಿತ್ರಕ್ಕಾಗಿ ಅತ್ಯುತ್ತಮ ಸಂಕಲನ, ರೋಟಿ ಕಪಡಾ ಔರ್ ಮಖಾನ್ ಚಿತ್ರಕ್ಕಾಗಿ ಅತ್ಯುತ್ತಮ ನಿರ್ದೇಶಕ ಜೀವಮಾನ ಸಾಧನೆ ಪ್ರಶಸ್ತಿ, ಉಪಕಾರ ಚಿತ್ರಕ್ಕಾಗಿ ಅತ್ಯುತ್ತಮ ಸಂಭಾಷಣೆ, ಸರ್ದಾರ್ ಪಟೇಲ್ ಜೀವಮಾನ ಸಾಧನೆ ಅಂತಾರಾಷ್ಟ್ರೀಯ ಪ್ರಶಸ್ತಿ, ಸ್ಟಾರ್ ಸ್ಕ್ರೀನ್ ಜೀವಮಾನ ಸಾಧನೆ ಪ್ರಶಸ್ತಿ, ಹನ್ನೆರಡನೇ ಮುಂಬೈ ಚಲನಚಿತ್ರೋತ್ಸವ ಎರಡು ಸಾವಿರದ ಹತ್ತರಲ್ಲಿ ಜೀವಮಾನ ಸಾಧನೆ ಪ್ರಶಸ್ತಿ, ಎರಡು ಸಾವಿರದ ಹನ್ನೆರಡರಲ್ಲಿ ಅಪ್ಸರಾ ಚಲನಚಿತ್ರ ಮತ್ತು ದೂರದರ್ಶನ ನಿರ್ಮಾಪಕರ ಸಂಘ ಪ್ರಶಸ್ತಿಯಲ್ಲಿ ಜೀವಮಾನ ಸಾಧನೆ ಪ್ರಶಸ್ತಿ, ಎರಡ್ ಸಾವಿರದ ಹನ್ನೆರಡರಲ್ಲಿ ನಾಸಿಕ್ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಜೀವಮಾನ ಸಾಧನೆ ಪ್ರಶಸ್ತಿ, ಯುನೈಟೆಡ್ ಸ್ಟೇಟ್ಸ್ನ ನ್ಯೂ ಜೆರ್ಸಿಯಲ್ಲಿ ಭಾರತ್ ಗೌರವ ಪ್ರಶಸ್ತಿ, ಎರಡ್ ಸಾವಿರದ ಹನ್ನೆರಡು ಎರಡ್ ಸಾವಿರದ ಹದಿಮೂರರಲ್ಲಿ ಜಾಗರಣ್ ಚಲನಚಿತ್ರೋತ್ಸವದಲ್ಲಿ ಜೀವಮಾನ ಸಾಧನೆಯ ಪ್ರಶಸ್ತಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಎಫ್ಜೆಎನಲ್ಲಿ ಪವರ್ ಬ್ರ್ಯಾಂಡ್ನಿಂದ ಜೀವಮಾನ ಸಾಧನೆಯ ಪ್ರಶಸ್ತಿ, ಕಲೈಮಾಮಣಿ ಪ್ರಶಸ್ತಿಗಳು ಲಭಿಸಿವೆ. ಇಂತಹ ದೇಶಭಕ್ತಿ ಹಾಗೂ ಸಾಮಾಜಿಕ ಚಿತ್ರಗಳನ್ನ ನಿರ್ಮಿಸಿ, ಕತೆಗಳನ್ನ ಬರೆದು ನಿರ್ಮಾಪಕರಾಗಿ ದೇಶದ ಜನರಿಗೆ ಅತ್ಯುತ್ತಮ ಕೊಡುಗೆಯಾಗಿ ನೀಡಿರುತ್ತಾರೆ. ಇಂತಹ ಚಿತ್ರಗಳ ಪ್ರೇರಣೆಯಿಂದ ನಮ್ಮ ಭಾರತದ ಹಲವಾರು ರಾಜ್ಯಗಳ ಸಿನಿಮಾ ಕತೆ ಬರಹಗಾರರು, ನಿರ್ದೇಶಕರು, ನಿರ್ಮಾಪಕರು ವಿಶೇಷವಾಗಿ ದಕ್ಷಿಣ ಭಾರತದ kannada, ತೆಲುಗು, ತಮಿಳು, ಮಲಯಾಳಂ ಚಿತ್ರರಂಗದಲ್ಲಿ ಹಲವು ನಮ್ಮ ದೇಶದ ಸೈನಿಕರನ್ನ ಬಿಂಬಿಸಿದ ಚಿತ್ರಗಳನ್ನ ಮಾಡಲು ಮುಂದಾಗಿದ್ದರು. ಉದಾಹರಣೆ kannada ದಲ್ಲಿ ಮುತ್ತಿನ ಹಾರ, ಸೈನಿಕ, ಇನ್ನು ಅನೇಕ ಚಿತ್ರಗಳನ್ನ ಮಾಡಿ ಯಶಸ್ವಿಗೊಳಿಸಿರುತ್ತಾರೆ. ಶ್ರೀ ಮನೋಜ್ ಕುಮಾರ್ ಅವರಿಗೆ, ಭಾರತ್ ಕುಮಾರ್ ಅವರಿಗೆ ಈ ಅಮೂಲ್ಯವಾದ ರತ್ನಕ್ಕೆ ಶ್ರದ್ಧಾಂಜಲಿ ಅರ್ಪಿಸಿ ಗೌರವಿಸೋಣ. ಪ್ರಿಯ ವೀಕ್ಷಕರೇ, ಮುಂದಿನ ಡೈರೆಕ್ಟರ್ ಸ್ಪೆಷಲ್ ಭಾಗದಲ್ಲಿ ನಮ್ಮ kannada ದ ಹೆಮ್ಮೆಯ ಕುಳ್ಳ ದ್ವಾರ್ಕಿಶ್ ಅವರ ಸಾಧನೆಗಳನ್ನ ನೋಡೋಣ. ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.